ಸ್ನೇಹಿತರೆ, K A S ಪರೀಕ್ಷೆ ಅನ್ನುವಂಥದ್ದು ಒಂದು ದೊಡ್ಡ ಸಮುದ್ರ ಇದ್ದ ಹಾಗೆ. ಅದನ್ನು ನೀವು ಪಾರು ಮಾಡಬೇಕು ಅಂತಂದರೆ ಒಂದು ದೋಣಿಯ ಸಹಾಯ ಬೇಕೇ ಬೇಕು. ಸರಿಯಾದಂಥ ಪ್ರಯತ್ನ ಅನ್ನುವಂಥ ದೋಣಿಯ ಮೂಲಕ ನೀವು ಸಾಗಿದರೆ ಖಂಡಿತವಾಗಿಯೂ ಯಶಸ್ಸನ್ನು ಪಡಿತೀರಿ. ಹಾಗಾದರೆ ಬನ್ನಿ, ಕನ್ನಡದಲ್ಲಿ ಹದಿನೈದು ನಿಮಿಷದಲ್ಲಿ ನಿಮಗೆ ಈ ಪರೀಕ್ಷೆಗೆ ಯಾವ ರೀತಿ ತಯಾರಿ ಮಾಡಬಹುದು ಅನ್ನೋದನ್ನು ಹೇಳ್ಕೊಡ್ತೇನೆ. ಸ್ನೇಹಿತರೆ, ಪಠ್ಯಕ್ರಮದ ಆಳಕ್ಕೆ ಇಳಿಯಬೇಕು. ಹೀಗಂದರೆ ಮೊದಲನೆಯದಾಗಿ K A S ಮುಖ್ಯ ಪರೀಕ್ಷೆಗಿರುವಂತಹ ಪಠ್ಯಕ್ರಮವನ್ನು ಸರಿಯಾದಂತಹ ರೀತಿಯಲ್ಲಿ ಓದಿಕೊಳ್ಳಿ. ಪಠ್ಯಕ್ರಮವನ್ನು ಸರಿಯಾದ ರೀತಿಯಲ್ಲಿ ಓದಿದರೆ ಅರ್ಧ ಗೆಲುವು ನಿಶ್ಚಿತ. ಮುಖ್ಯವಾಗಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿ, ಯಾವ ಮುಖ್ಯವಾದಂಥ ಅಂಶಗಳು, ಯಾವ ಮುಖ್ಯವಾದಂಥ ವಿಭಾಗಗಳ ಮೇಲೆ ಜಾಸ್ತಿ ಪ್ರಶ್ನೆ ಪತ್ರಿಕೆಗಳು ಪ್ರಶ್ನೆಗಳು ಬಂದಿವೆ ಅನ್ನೋದನ್ನು ತಿಳ್ಕೊಳ್ಳಿ. ಪ್ರಶ್ನೆ ಪತ್ರಿಕೆ ಹಾಗೂ ಪಠ್ಯಕ್ರಮ ಅನ್ನುವಂಥದ್ದು ನಿಮ್ಮ ಮಾರ್ಗದರ್ಶಿ ಇದ್ದ ಹಾಗೆ. ನೀವು ಗೇಟನ್ನು ಎಂಟ್ರೋ ಮನೆಯನ್ನು ಎಂಟ್ರಿ ಆಗೋಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಗೇಟನ್ನು ಓಪನ್ ಮಾಡ್ತೀರೋ ಅದೇ ರೀತಿಯಾಗಿ ಈ ಸಿಲೆಬಸ್ ಅನ್ನುವಂಥದ್ದನ್ನು ನಿಮ್ಮನ್ನು ಮನೆಯೊಳಗೆ ಕರ್ಕೊಂಡು ಹೋಗುತ್ತೆ. ಹೀಗಾಗಿ ಪಠ್ಯಕ್ರಮವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಿ. ಎರಡನೆಯದಾಗಿ ಉತ್ತಮವಾದಂಥ ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಉತ್ತಮವಾದ ಪುಸ್ತಕಗಳು ಅಂತಂದರೆ K A S ಮುಖ್ಯ ಪರೀಕ್ಷೆಗೆ ವೆಬ್ಸೈಟಲ್ಲಿ ನೀಡಿರುವಂಥ ಅಧಿಕೃತ ಪುಸ್ತಕಗಳಿರ್ಬೋದು, ಕನ್ನಡ ಭಾಷೆಯ ಮತ್ತು ಆಂಗ್ಲ ಭಾಷೆಯ ಪುಸ್ತಕಗಳಿರ್ಬೋದು, ಎನ್ ಸಿ ಆರ್ ಟಿ ಅಂಥ ಪುಸ್ತಕಗಳಿರ್ಬೋದು, ಪ್ರತಿಷ್ಠಿತ ಕನ್ನಡ ವಿಶ್ವವಿದ್ಯಾಲಯ ಇರ್ಬೋದು, ಬೇರೆ ಬೇರೆ ವಿಶ್ವವಿದ್ಯಾಲಯದ ಪ್ರಮುಖ ಪುಸ್ತಕಗಳು, ಜೊತೆಗೆ ಇಂಟರ್ನೆಟ್ನಲ್ಲಿ ಲಭ್ಯ ಇರುವಂಥ ಮಾಹಿತಿ, ಅದು ಅಧಿಕೃತವಾಗಿ ನಂಬಲ್ ಅರ್ಹ ಇರುವಂಥ ಮೂಲಗಳಿಂದ, ಇವೆಲ್ಲವುಗಳನ್ನು ನೀವು ಈಗಾಗಲೇ ಹಿಂದಿನ ಪರೀಕ್ಷೆಯನ್ನು ಬರೆಯೋಕ್ಕಿಂತ ಮುಂಚೆ ಕಲೆಕ್ಟ್ ಮಾಡಿಕೊಂಡು ನಿಮ್ಮದೇ ಆದಂಥ ನೋಟ್ಸನ್ನು ಮಾಡಿರಬೇಕು. ಒಂದು ವೇಳೆ ಮಾಡಿಲ್ಲ ಅಂದರೂ ಕೂಡ ಈಗಲೇ ನೀವು ಹಲವರು ಹೇಳುವ ಹತ್ತು ಪುಸ್ತಕಗಳನ್ನು ತೆಗೆದುಕೊಂಡು ಓದುವುದಕ್ಕಿಂತ ವೆಬ್ಸೈಟ್ನಲ್ಲಿರುವಂಥ ಅಥವಾ ಪರಿಣಿತರು ಹೇಳಿರುವಂಥ ಅಥವಾ ಸಕ್ಸಸ್ಫುಲ್ ಕ್ಯಾಂಡಿಡೇಟ್ ಹೇಳಿರುವಂಥ ಕೆಲವೊಂದಿಷ್ಟು ಅಧಿಕೃತ ಪುಸ್ತಕಗಳನ್ನು ತೆಗೆದುಕೊಂಡು ಓದುವುದರ ಜೊತೆಗೆ ನಿಮ್ಮದೇ ಆದಂಥ ನೋಟ್ಸ್ಗಳನ್ನು ಮಾಡಿಕೊಳ್ಳಿ. ನಿಮ್ಮದೇ ಆದಂಥ ಕೈ ಬರಹದ ಓದಿನ ನೋಟ್ಸ್ ನಿಮ್ಮನ್ನು ಖಂಡಿತವಾಗಿಯೂ ಗೆಲುವಿನ ದಡ ಮುಟ್ಟಿಸುತ್ತೆ. ಸ್ನೇಹಿತರೆ, ಉತ್ತರ ಬರೆಯುವಂಥ ಕಲೆ ನಿಮಗೆ ಗೊತ್ತಿರಲಿ. ಮುಖ್ಯ ಪರೀಕ್ಷೆಯಲ್ಲಿ ಖಂಡಿತವಾಗಿಯೂ ನಿಮ್ಮನ್ನು ಟೆಸ್ಟ್ ಮಾಡುವಂಥ ರೀತಿ ಅಂದರೆ ನಿಮ್ಮ ಬರವಣಿಗೆಯ ಶೈಲಿ, ನಿಮ್ಮ ಶುದ್ಧತೆ ಮತ್ತು ನೀವು ವಿಷಯವನ್ನು ನಿರೂಪಿಸುವಂಥ ರೀತಿ. ಮುಖ್ಯವಾಗಿ ದಿನಕ್ಕೆ ನೀವು ಹತ್ತರಿಂದ ಇಪ್ಪತ್ತು ಪುಟಗಳನ್ನು ಶುದ್ಧವಾಗಿ ಬರೆಯುವುದನ್ನು, ವೇಗವಾಗಿ ಬರೆಯುವುದನ್ನು, ನಿರ್ದಿಷ್ಟವಾಗಿ ನಿಯಮಿತವಾಗಿ ಬರೆಯುವುದನ್ನು ರೂಢಿಸ್ಕೊಂಡಿರಬೇಕು.
ಒಂದು ಕೆಲಸ ಮಾಡ್ಬೋದು, ನೀವು ಓದಿರುವಂಥ ಅಂಶಗಳನ್ನು ರಿಪೀಟ್ ಮಾಡೋದಕ್ಕೆ, ರಿಕ್ಯಾಪ್ಚುಲೇಟ್ ಮಾಡೋದಕ್ಕೆ ಪದೇ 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 ನೀವು ಬರೆದು ತೆಗೆದುಕೊಳ್ಳುವಂಥ ಹವ್ಯಾಸವನ್ನು ರೂಢಿಸ್ಕೋಬೇಕು. ನೀವು ಓದಿರುವಂಥ ಅಂಶಗಳನ್ನು ರಿಕ್ಯಾಪ್ಚುಲೇಟ್ ಮಾಡೋದಕ್ಕೆ ಪದೇ ಪದೇ ನೀವು ಬರೆದು ತೆಗೆಯುವಂಥ ಹವ್ಯಾಸವನ್ನು ರೂಢಿಸ್ಕೋಬೇಕು. ಯಾರು ವೇಗವಾಗಿ, ನಿಯಮಿತವಾಗಿ ಮುಖ್ಯವಾದ ಅಂಶಗಳನ್ನು ಬರೆಯೋದನ್ನು ರೂಢಿ ಮಾಡ್ಕೊಳ್ತಾರೋ ಅವರ ಒಂದು ನಿರೂಪಣಾ ಶೈಲಿ ಇಂಪ್ರೂವ್ ಆಗುತ್ತೆ ಮತ್ತು ಪರೀಕ್ಷೆಯಲ್ಲೂ ಕೂಡ ನಿಜವಾಗಿಯೂ ರಿಕ್ಯಾಪ್ಚುಲೇಟ್ ಮಾಡಿಕೊಂಡು ಕೀವರ್ಡ್ಸ್ಗಳನ್ನು, ಕೀ ಪಾಯಿಂಟ್ಸ್ಗಳನ್ನು ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಹೀಗಾಗಿ ದಿನನಿತ್ಯ ಬರೆಯೋದನ್ನು ರೂಢಿ ಮಾಡಿಕೊಳ್ಳಿ. ಅದರಲ್ಲಿ ಶುದ್ಧತೆ ಮತ್ತು ಭಾಷಾ ಶುದ್ಧತೆ ಗೊತ್ತಿರಲಿ. ಇನ್ನು ಉತ್ತರ ಬರೆಯುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ನಿಮಗೆ ಎಸ್ಸೇ ಕ್ವಶನ್ಸ್ ಇರ್ತವೆ, ಲಾಂಗ್ ಕ್ವಶನ್ಸ್ ಇರ್ತವೆ. ಪ್ರಬಂಧ ಮಾದರಿಯ ಪ್ರಶ್ನೆಗಳನ್ನು ಬರೆಯುವಂಥ ಸಂದರ್ಭದಲ್ಲಿ ಪೀಠಿಕೆ ಹೇಗಿರಬೇಕು, ಅದರ ಅಂತರಾಳ ಅಥವಾ ಒಳಭಾಗ ಅಥವಾ ಒಡಲು ಹೇಗಿರಬೇಕು, ಉಪಸಂಹಾರವನ್ನು ಹೇಗೆ ಮಾಡಬೇಕು ಅನ್ನೋದು ಖಂಡಿತವಾಗಿ ನಿಮ್ಗೆ ಗೊತ್ತಿರಬೇಕು. ಯಾವುದಕ್ಕೆ ನೀವು ಎಷ್ಟು ಆದ್ಯತೆಯನ್ನು ಕೊಡಬೇಕು, ಪ್ರಿಯಾರಿಟಿ ಕೊಡಬೇಕು, ಸಮಯ ಕೊಡಬೇಕು, ಪದಗಳನ್ನು ಕೊಡಬೇಕು ಅನ್ನೋದನ್ನು ಬರೆದು ತೆಗೆದುವಂಥ ರೂಢಿ ಮಾಡ್ಕೋಬೇಕು. ಉದಾಹರಣೆಗೆ ಪೀಠಿಕೆಯನ್ನು ಬರೆಯುವಂಥ ಸಂದರ್ಭದಲ್ಲಿಯೇ ನೀವು ಜಾಸ್ತಿ ಹೊತ್ತನ್ನು ಪೀಠಿಕೆ ಕೊಟ್ಟುಬಿಟ್ರೆ ಮುಖ್ಯವಾಗಿ ಕೇಳಿರುವಂಥ ಪ್ರಶ್ನೆಯ ತಿರುಳಿಗೆ, ಪ್ರಶ್ನೆಯ ಮುಖ್ಯಾಂಶಕ್ಕೆ ನೀವು ಕಡಿಮೆ ಆದ್ಯತೆ ಕೊಟ್ಟರೆ ಕಡಿಮೆ ಅಂಕ ಬರೆಯುವಂಥ ಸಂಭವ ಇರುತ್ತೆ. ಹೀಗಾಗಿ ಮುಖ್ಯವಾಗಿ ಪೀಠಿಕೆಗೆ ಎಷ್ಟು ವರ್ಡ್ಗಳು, ಮುಖ್ಯವಾದ ಅಂಶಗಳಿಗೆ ಅಥವಾ ವಿಷಯ ನಿರೂಪಣೆಗೆ ಅದೆಷ್ಟು ಶಬ್ದಗಳು, ಜೊತೆಗೆ ಉಪಸಂಹಾರಕ್ಕೆ ಎಷ್ಟು ಶಬ್ದಗಳು ಅನ್ನೋದನ್ನು ನಿತ್ಯವಾಗಿ ನೀವು ರೂಢಿ ಮಾಡಿಕೊಂಡ್ರೆ ನಿಮಗೆ ಪರೀಕ್ಷೆಯಲ್ಲಿ ಬರೆಯೋದಕ್ಕೆ ಬಹಳಷ್ಟು ಸಿದ್ಧ ಮಾದರಿ ನಿಮಗೆ ರೂಢಿಕೊಳ್ಳುತ್ತೆ. ನೀವು ಉತ್ತರ ಬರೆಯುವಂತಹ ಸಂದರ್ಭದಲ್ಲಿ ದಿನನಿತ್ಯವೂ ಕೂಡ ಉತ್ತರದಲ್ಲಿ ಅಂಕಿಅಂಶಗಳು, ನಕ್ಷೆಗಳು, ಪ್ರಮುಖವಾದಂಥ ಕೋಟ್ಗಳು, ಜೊತೆಗೆ ಇತ್ತೀಚಿನ ಸರ್ವೆ ರಿಪೋರ್ಟ್ಗಳು, ಅಂದರೆ ಆಯಾ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಉದಾಹರಣೆಗೆ ಭಾರತದಲ್ಲಿ ಜನಸಂಖ್ಯೆಯ ಬೆಳವಣಿಗೆ ಅನ್ನುವಂಥದ್ದನ್ನು ತೆಗೆದುಕೊಂಡ್ರೆ ಇತ್ತೀಚಿನ ಜನಸಂಖ್ಯೆಯ ಅಂಕಿಅಂಶಗಳು, ಜನಗಣತಿಯ ಅಂಕಿಅಂಶಗಳು, ಜನನ ಪ್ರಮಾಣ, ಮರಣ ಪ್ರಮಾಣ, ಈ ರೀತಿಯಾದಂಥ ಬೇರೆ ಬೇರೆ ಅಂಶಗಳನ್ನು ನೀವು ಗೊತ್ತಿರಬೇಕು. ಗ್ರಾಫ್ಗಳು, ನಕ್ಷೆಗಳನ್ನು ನೀವು ರೂಢಿ ಮಾಡಿಕೊಂಡು ಅಭ್ಯಾಸ ಮಾಡಿದ್ದಾದರೆ ಇತರರ ಉತ್ತರಕ್ಕಿಂತ ನಿಮ್ಮ ಉತ್ತರ ವಿಭಿನ್ನವಾಗಿರುತ್ತೆ ಮತ್ತು ಮೌಲ್ಯಮಾಪಕರನ್ನು ಗಮನ ಸೆಳೆಯುತ್ತೆ. ಮುಖ್ಯವಾಗಿ ಪ್ರಚಲಿತ ವಿದ್ಯಮಾನಗಳು ಮತ್ತು ಕರ್ನಾಟಕದ ಬಗ್ಗೆ ನೀವು ಜಾಸ್ತಿ ತಿಳಿದುಕೊಳ್ಳಿ. ಪ್ರಮುಖವಾಗಿ ಕರ್ನಾಟಕದಲ್ಲಿ ಆರ್ಥಿಕ ಬೆಳವಣಿಗೆ ಇರ್ಬೋದು, ರಾಜಕೀಯ ಬೆಳವಣಿಗೆ ಇರ್ಬೋದು, ಅಭಿವೃದ್ಧಿ ಕಾರ್ಯಕ್ರಮಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಇವುಗಳ ಬಗ್ಗೆ ನೀವು ತಿಳ್ಕೊಳ್ಬೇಕು. ಜೊತೆಗೆ ಇದಕ್ಕೆ ಪೂರಕವಾಗಿ ಅಧಿಕೃತವಾದಂತಹ ಕೆಲವೊಂದಿಷ್ಟು ಮ್ಯಾಗಝಿನ್ಗಳನ್ನು, ಸರ್ಕಾರದ ಪತ್ರಿಕೆಗಳನ್ನು, ಗೆಜೆಟ್ಗಳನ್ನು, ಅಂಕಿ ಅಂಶಗಳು ಒಳಗೊಂಡಿರುವಂಥ ಪುಸ್ತಕಗಳನ್ನು ನೀವು ಓದಬೇಕು. ಜೊತೆಗೆ ನಿತ್ಯವಾಗಿ ನೀವು ದಿನಪತ್ರಿಕೆಯನ್ನು ಅರ್ಧ ಗಂಟೆಯಿಂದ ಹಿಡಿದು ಒಂದು ಗಂಟೆಯವರೆಗೆ ಅದ್ಭುತವಾಗಿ ಓದಿ ಅದರಲ್ಲಿರುವಂಥ ಮುಖ್ಯ ಅಂಶಗಳನ್ನು ನೀವು ನೋಟ್ಸ್ ಮಾಡಿಕೊಳ್ಬೇಕು. ಅಂದರೆ ಮಾತ್ರ ನಿಮಗೆ ಪ್ರಚಲಿತ ವಿದ್ಯಮಾನಗಳ ಮೇಲೆ ಅದ್ಭುತವಾಗಿ ನಿರೂಪಣೆ ಮಾಡುವಂಥ ಕಲೆ ಸಿದ್ಧಿಯಾಗುತ್ತೆ. ಕರ್ನಾಟಕದ ಇತಿಹಾಸ, ಭೂಗೋಳ ಇವೆಲ್ಲವುಗಳ ಬಗ್ಗೆ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳಿ, ನಿಮ್ಮ ಜಿಲ್ಲೆಯ ಪ್ರಮುಖ ತಾಣಗಳ ಬಗ್ಗೆ ತಿಳಿದುಕೊಳ್ಳಿ. ಇವೆಲ್ಲವುಗಳು ಕೂಡ ನಿಮ್ಮ ಓದಿನ ಒಂದು ಭಾಗ ಆಗಿರಬೇಕು. ಈ ಯಶಸ್ಸಿನ ಕೀಲಿಕೈ ಅಂದರೆ ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ಅಂತ. ಯಾರು ಸಮಯಕ್ಕೆ ನಿರ್ವಹಣೆ ಕೊಟ್ಟು ಅತಿ ಹೆಚ್ಚನ್ನು ಓದಿ ಓದಿದ್ದನ್ನು ರಿಕ್ಯಾಪ್ಚುಲೇಷನ್ ಮಾಡ್ತಾರೋ, ಜೊತೆಗೆ ತಮ್ಮದೇ ಆದಂಥ ವೇಳಾಪಟ್ಟಿಯನ್ನು ಮಾಡಿಕೊಂಡು ಎಲ್ಲ ವಿಷಯಗಳಿಗೆ ಆದ್ಯತೆ ಕೊಟ್ಟು ಓದ್ತಾರೋ ಅವರ ಒಂದು ಸಕ್ಸಸ್ ರೇಟ್ ಜಾಸ್ತಿ ಆಗಿರುತ್ತೆ. ಹೀಗಾಗಿ ಯಾವುದು ನಿಮಗೆ ಅತೀ ಗಂಭೀರ ಅಥವಾ ಕಠಿಣ ಅನಿಸುತ್ತೋ ಅದಕ್ಕೆ ನೀವು ಜಾಸ್ತಿ ಟೈಮನ್ನು ಕೊಡಬೇಕು. ನನಗೆ ಕೇಳಿದರೆ ಯಾವುದು ಕೂಡ ಸರಳ ಅಲ್ಲ, ಯಾವುದು ಕೂಡ ಕಠಿಣ ಅಲ್ಲ. ಅದು ನಾವು ಓದುವಂತಹ ಮನೋಭಾವ ಮತ್ತು ಕೊಡುವಂತಹ ಆದ್ಯತೆ ಮೇಲೆ ಹಾಗನ್ಸುತ್ತೆ. ಹೀಗಾಗಿ ಎಲ್ಲ ವಿಷಯಗಳಿಗೂ ನೀವು ಸಮಾನ ಆದ್ಯತೆ ಕೊಡಿ. ಜೊತೆಗೆ ನಿಮ್ಮದೇ ಆದಂಥ ಒಂದು ವಿರಾಮದ ನಡುವೆ ವೇಳಾಪಟ್ಟಿಯನ್ನು ಮಾಡಿಕೊಂಡು ನಿಯಮಿತವಾಗಿ ಅದನ್ನು ರಿಪೀಟ್ ಮಾಡೋದರಿಂದ ಓದಿದಂಥ ಅಂಶಗಳು ನಿಮಗೆ ಮನನ ಆಗುತ್ತೆ ಮತ್ತು ಮನವರಿಕೆಯಾಗುತ್ತೆ ಮತ್ತು ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಮಾಕ್ ಟೆಸ್ಟ್ಗಳನ್ನು ಬರೀಬೇಕು. ಮಾಕ್ ಟೆಸ್ಟ್ಗಳನ್ನು ಬರೆಯೋದ್ರಿಂದ ನಿಮ್ಮ ಒಂದು ಆತ್ಮವಿಶ್ವಾಸ ವೃದ್ಧಿಯಾಗುತ್ತೆ. ಜೊತೆಗೆ ನೀವು ನೇರವಾಗಿ ಪರೀಕ್ಷೆಗೆ ಹೋಗಿ ಬರೆಯೋದಕ್ಕಿಂತ ಇಲ್ಲಿ ನೀವು ಬರೆಯುವಂಥ ರೀತಿಯಿಂದ ನೀವು ಮಾಡುವಂಥ ತಪ್ಪುಗಳು ಗೊತ್ತಾಗುತ್ತೆ, ಸಮಯ ನಿರ್ವಹಣೆ ಗೊತ್ತಾಗುತ್ತೆ. ಜೊತೆಗೆ ಆಗಲೇ ಪರೀಕ್ಷೆಯ ಭಯ ನಿಮಗೆ ಹೊರಟು ಹೋಗುತ್ತೆ. ನೀವು ಸಕಾರಾತ್ಮಕವಾಗಿ ಪರೀಕ್ಷೆಯಲ್ಲಿ ಪ್ರೆಸೆಂಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕೆಲವೊಂದು ಸಂದರ್ಭದಲ್ಲಿ ಮಾಕ್ ಟೆಸ್ಟಲ್ಲಿ ಬಂದಿರುವಂಥ ಪ್ರಶ್ನೆಗಳು ಕೂಡ ಹತ್ತತ್ರ ಒಂದು ಏಯ್ಟಿ ಪರ್ಸೆಂಟು ಆ ಕ್ವಶನ್ದ ಸಿಮಿಲ್ಯಾರಿಟಿ ಇರುವಂಥ ಅಂಶಗಳು ರಿಪೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹೀಗಾಗಿ ಅಭ್ಯಾಸ ಮಾಡದೆ ನೀವು ಯುದ್ಧಕ್ಕೆ ಹೋಗೋದಕ್ಕಿಂತ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ ಅಭ್ಯಾಸ ಮಾಡಿದರೆ ನೀವು ಅದ್ಭುತವಾಗಿ ಸಾಧನೆ ಮಾಡ್ಬೋದು. ಅದಕ್ಕೇ well begun is half done ಅಂತ ಕರೀತಾರೆ. ಸೊ ನೀವು ಅಧ್ಯಯನದಲ್ಲಿ, ಅಭ್ಯಾಸದಲ್ಲಿ ಬೆವರನ್ನು ಸುರಿಸಿದರೆ ಯುದ್ಧದಲ್ಲಿ ಬಹಳ ಕಡಿಮೆ ರಕ್ತ ಸುರಿಸ್ಬೋದು ಅಂತ ಹೇಳ್ತಾರೆ. ಅದರರ್ಥ ಅರ್ಧ ಅಧ್ಯಯನ ಇಲ್ಲಿ ಮುಗಿದೋಗಿರುತ್ತೆ, ನೀವು ಸರಾಗವಾಗಿ ಪರೀಕ್ಷೆಯಲ್ಲಿ ಬರುವಂಥ ಬಾಣಗಳನ್ನು ಎದುರಿಸ್ಬೋದು ಅಂತ. ಸ್ನೇಹಿತರೆ, ಮುಖ್ಯವಾಗಿ ಆತ್ಮವಿಶ್ವಾಸದಿಂದಿರಿ. ಬೇರೆಯವರ ಜೊತೆ ನೀವು ಹೋಲಿಕೆ ಮಾಡ್ಕೋಬೇಡಿ, ಬೇರೆಯವರ ಅಧ್ಯಯನದ ರೀತಿಯನ್ನು ಹೋಲಿಕೆ ಮಾಡ್ಕೋಬೇಡಿ. ಬೇರೆಯವರ ಹತ್ರ ಅದ್ಭುತವಂತ ಪುಸ್ತಕಗಳಿವೆ, ಕೋಚಿಂಗ್ ಹೋಗಿದ್ದಾರೆ, ನೋಟ್ಸ್ ಇದೆ ಅನ್ನೋದನ್ನು ತಲೆ ಕೆಡಿಸ್ಕೋಬೇಡಿ. ಅದೆಷ್ಟು ಅಪವಾದಾತ್ಮಕ ಉದಾಹರಣೆಗಳು ನಿಮ್ಮ ಕಣ್ಮುಂದಿದೆ. ಹೀಗಾಗಿ ಸಕ್ಸಸ್ ಆಗಿರುವಂಥ ಕ್ಯಾಂಡಿಡೇಟ್ಗಳನ್ನು ಭೇಟಿಯಾಗಿ, ಜೊತೆಗೆ ನೀವು ಸೋತಿರುವಂಥ ವ್ಯಕ್ತಿಗಳನ್ನು ಭೇಟಿಯಾಗಿ, ಯಾಕೆ ಅವರು ಮೇನ್ಸ್ ಎಕ್ಸಾಮಲ್ಲಿ ಬರಲಿಲ್ಲ, ಪಾಸ್ ಆಗಲಿಲ್ಲ ಅಥವಾ ಅತಿ ಕಡಿಮೆ ಅಂಕಗಳು ಬಂದು ಅದನ್ನು ಕೇಳ್ಕೊಳ್ಳಿ. ಜೊತೆಗೆ ಸಕ್ಸಸ್ ಆದಂಥ ಕ್ಯಾಂಡಿಡೇಟ್ಗಳು ಹೇಳುವಂಥ ಟಿಪ್ಸ್ಗಳನ್ನು ಕೂಡ ಪಡೆದುಕೊಳ್ಳಿ. ಕೊನೆಗೆ ನೆನಪಿರಲಿ, ಅಂತಿಮವಾಗಿ ಬರೆಯಬೇಕಾದವರು ನೀವು, ನಡೆಯಬೇಕಾದವರು ನೀವು. ಹೀಗಾಗಿ ನಿಮ್ಮ ಗುರಿ, ನಿಮ್ಮ ಕನಸು ಸ್ಪಷ್ಟವಾಗಿರಲಿ. ಈ ನಡುವೆ ಇರುವಂಥ ಅವಧಿಯಲ್ಲಿ ಯಾವುದೇ ರೀತಿ ವಿಚಲಿತರಾಗದೆ, ಡಿಸ್ಟ್ರಾಕ್ಷನ್ಗೆ ಒಳಗಾಗದೆ ಕಂಪ್ಲೀಟ್ ಫೋಕಸ್ ಆಗಿ ಕೆಲಸ ಮಾಡಿದರೆ ನಿಮ್ಮ ಬದುಕು ಅದ್ಭುತವಾಗುತ್ತೆ. ನೀವು ಕರ್ನಾಟಕದ ಪ್ರತಿಷ್ಠಿತ ಹುದ್ದೆಗಳಾದಂಥ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಥವಾ ಗೆಜೆಟೆಡ್ ಪ್ರೊಬೇಷನರ್ನ ವಿವಿಧ ಇಲಾಖೆಯ ಹುದ್ದೆಗಳಲ್ಲಿ ನೀವು ಕೂಡ ಒಬ್ಬರಾಗ್ಬೋದು ಮತ್ತು ಇತರರಿಗೆ ಮಾದರಿಯಾಗ್ಬೋದು. ಸ್ನೇಹಿತರೆ, ಇಲ್ಲಿ ಹಂಚಿಕೊಂಡಿರುವಂಥ ಅಂಶಗಳು ನಿಮಗೆ ಖಂಡಿತವಾಗಿಯೂ ಇಷ್ಟವಾದರೆ ನೀವು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬರುವಂಥ ದಿನಗಳಲ್ಲಿ ಇನ್ನೊಂದಿಷ್ಟು ವಿಡಿಯೋಗಳ ಜೊತೆಗೆ ನಿಮಗೆ ನಾನು ಬರ್ತೀನಿ. ಕೆ ಎ ಎಸ್ ಪರೀಕ್ಷೆ ಕುರಿತು ಓದಿನ ರೀತಿ ಬಗ್ಗೆ ಯಾವುದಾದರೂ ಸಂದೇಹಗಳಿದ್ದರೆ ಖಂಡಿತವಾಗಿಯೂ ಕಮೆಂಟ್ ಮಾಡಿ. ಆ ಕಮೆಂಟ್ಗಳಿಗೆ ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.